ಸಂಜೀವಿನಿ ಸಹಕಾರಿ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರದ ಅಧ್ಯಕ್ಷರಾಗಿ ಶಾಸಕ ಸ್ವರೂಪ್ ಪ್ರಕಾಶ್ ಎರಡನೇ ಬಾರಿಗೆ ವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷರಾಗಿ ಶಾಸಕ ಸ್ವರೂಪ್ ಪ್ರಕಾಶ್ ಅವರ ಜೊತೆಗೆ ಉಪಾಧ್ಯಕ್ಷರಾಗಿ ಸುರೇಶ್ ಹಾಗೂ ಹದಿಮೂರು ಜನ ನಿರ್ದೇಶಕರ ಬಲದೊಂದಿಗೆ ಮತ್ತೆ ಸಂಜೀವಿನಿ ಸಹಕಾರಿ ಆಸ್ಪತ್ರೆಯ ಚುಕ್ಕಾಣಿಯನ್ನು ಹಿಡಿದಿದ್ದಾರೆ. ಈ ಸಂದರ್ಭದಲ್ಲಿ ಶಾಸಕ ಸ್ವರೂಪ್ ಪ್ರಕಾಶ್ ಮಾತನಾಡಿ, ಹಾಸನದ ಸಂಜೀವಿನಿ ಸಹಕಾರಿ ಆಸ್ಪತ್ರೆ ಹಾಗೂ ಸಂಶೋಧನಾ ಕೇಂದ್ರ ರಾಜ್ಯದಲ್ಲಿ ಎರಡನೇ ಸ್ಥಾನ ಪಡೆದುಕೊಂಡಿದೆ. ಸಾವಿರದ ಒಂಬೈನೂರ ಎಂಬತ್ತ ಎಂಟರಲ್ಲಿ ಸ್ಥಾಪನೆಗೊಂಡು ಈವರೆಗೆ ಸಾಕಷ್ಟು ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಈ ಸಂಸ್ಥೆಗೆ ದಿವಂಗತ ಡಾಕ್ಟರ್ ಗುರುರಾಜ್ ಹೆಬ್ಬಾರ್, ಡಾಕ್ಟರ್ ಮುನಿ ವೆಂಕಟೇಗೌಡ ಅವರು, ದಿವಂಗತ ಎಚ್ ಎಸ್ ಪ್ರಕಾಶ್ ಸೇರಿದಂತೆ ಹಲವರು ಭದ್ರ ಬುನಾದಿಯನ್ನು ಹಾಕಿಕೊಟ್ಟಿದ್ದಾರೆ. ಕಳೆದ ಬಾರಿಯ ಎಂಟು ಜನ ನಿರ್ದೇಶಕರು ಈ ಬಾರಿಯೂ ಕೂಡ ಮುಂದುವರೆದಿದ್ದು, ಇನ್ನುಳಿದ ಐದು ಜನ ಹೊಸ ಸೇರ್ಪಡೆ ಆಗಿದ್ದಾರೆ. ಎಲ್ಲ ನಿರ್ದೇಶಕರ ಹಾಗೂ ಷೇರುದಾರರ ಸಹಕಾರದಿಂದ ಮತ್ತೆ ಎರಡನೇ ಬಾರಿಗೆ ಸಂಸ್ಥೆಯ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದಾನೆ. ಸಹಕಾರ ನೀಡಿದ ಎಲ್ಲರಿಗೂ ಕೂಡ ಧನ್ಯವಾದವನ್ನು ತಿಳಿಸ್ತೀನಿ ಅಂತ ಹೇಳಿದರು.
ಇದು ನಮ್ಮ ರಾಜ್ಯದಲ್ಲೇ ಇದು ಎರಡನೇ ಒಂದು ಸಹಕಾರಿ ಆಸ್ಪತ್ರೆ. ಮೊದಲನೇದು ಘಟಪ್ರಭಾ ನಮ್ಮ ಬೆಳಗಾಮಲ್ಲಿ ಬಿಟ್ಟರೆ ಇದು ಎರಡನೇದು ನಮ್ಮ ಹಾಸನದ ಸಂಜೀವಿನಿ ಸಹಕಾರಿ ಆಸ್ಪತ್ರೆ. ಈ ಒಂದು ಸಂಸ್ಥೆ ಸಾವಿರದ ಎಂಟುನೂರ ಒಂಬೈನೂರ ಎಂಬತ್ತ ಎಂಟನೇ ಇಸ್ವಿಯಲ್ಲಿ ಸ್ಥಾಪನೆ ಆಗಿದ್ದು, ಆ ದಿವಂಗತ ಡಾಕ್ಟರ್ ಗುರುರಾಜ್ ಹೆಬ್ಬಾರ್ ಅವರ ಒಂದು ಇದರಲ್ಲಿ ಏನು ಆಶ್ರಯದಲ್ಲಿ ಮತ್ತು ಡಾಕ್ಟರ್ ಮುನಿವೆಂಕಟೇಗೌಡರ ಒಂದು ಸಹಕಾರದೊಂದಿಗೆ ಅದನ್ನು ತದನಂತರ ನಮ್ಮ ತಂದೆ ದಿವಂಗತ ಎಚ್ ಎಸ್ ಪ್ರಕಾಶ್ ಅವರು ಇದನ್ನು ನಡೆಸ್ಕೊಂಡ್ಬಂದರು. ಇಪ್ಪತ್ತು ವರ್ಷ ಸತತ ಇಪ್ಪತ್ತು ವರ್ಷಗಳ ಕಾಲ ಅವರು ಅಧ್ಯಕ್ಷರಾಗಿ, ಇಪ್ಪತ್ತೈದು ವರ್ಷಗಳ ಅಧ್ಯಕ್ಷರಾಗಿ ಒಂದು ದೊಡ್ಡ ಮಟ್ಟಿಗೆ ಇವತ್ತು ಸಂಸ್ಥೆ ಇವತ್ತು ಬೆಳೆದಿದೆ. ಇವತ್ತು ಅವರೆಲ್ಲ ಒಂದು ಆಶೀರ್ವಾದದಿಂದ ನಮ್ಮೆಲ್ಲ ನಿರ್ದೇಶಕರು, ಹದಿಮೂರು ಜನ ನಿರ್ದೇಶಕರು ಎಲ್ಲರೂ ಕೂಡ ಒಂದು ಎಂಟು ಯುನಾನಿಮಸ್ ಆಗಿತ್ತು, ಅವಿರೋಧವಾಗಿ ಆಯ್ಕೆಯಾಗಿತ್ತು. ಇನ್ನು ಐದಕ್ಕೆ ಚುನಾವಣೆ ನಡೆದಿತ್ತು. ಎಲ್ಲದೂ ಕೂಡ ಸಂಪೂರ್ಣವಾಗಿ ಹದಿಮೂರಕ್ಕೆ ಹದಿಮೂರು ಕೂಡ ನಮ್ಮ ತಂಡ ಏನು ದಿವಂಗತ ಎಚ್ ಎಸ್ ಪ್ರಕಾಶ್ ಅವರು, ಡಾಕ್ಟರ್ ಗುರುರಾಜ್ ಹೆಬ್ಬಾರ್ ಅವರು, ಮುನಿವೆಂಕಟೇಗೌಡರು ಹಾಕಿರೋ ಒಂದು ದಾರಿಯಲ್ಲಿ ನಾವು ಕೂಡ ಒಂದು ಮಾರ್ಗದರ್ಶನ ನಾವು ಕೂಡ ಎಲ್ಲ ಕೂಡ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಈ ಬಾರಿ ಕಳೆದ ಬಾರಿ ಎಂಟು ಜನ ಇದು ಏನು ನಿರ್ದೇಶಕರು ಈ ಬಾರಿ ಕೂಡ ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಹೊಸದಾಗಿ ಇನ್ನು ಐದು ನಿರ್ದೇಶಕರು ಈಗ ಬಂದಿದ್ದಾರೆ. ಹಾಗೆ ಹದಿಮೂರು ಕೂಡ ನಿರ್ದೇಶಕರು ಕೂಡ ಇವತ್ತು ಒಮ್ಮತದಿಂದ ನನ್ನ ಇವತ್ತು ಅವಿರೋಧವಾಗಿ ಮತ್ತೆ ಎರಡನೇ ಬಾರಿಗೆ ಆಯ್ಕೆ ಮಾಡಿದ್ದಾರೆ. ಎಲ್ಲ ನಮ್ಮ ನಿರ್ದೇಶಕರಿಗೆ ನಾನು ಈ ಸಂದರ್ಭದಲ್ಲಿ ಹೃದಯಪೂರ್ವಕವಾಗಿ ಈ ನಮ್ಮ ಷೇರುದಾರರಿದ್ದಾರೆ ಮತ್ತು ನಮ್ಮ ಎಲ್ಲ ನಿರ್ದೇಶಕರು ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಕೃತಜ್ಞತೆಗಳನ್ನ ಸಲ್ಲಿಸಕ್ಕೆ ಬಯಸ್ತೇನೆ. ಅದೇ ರೀತಿ ಇವತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಸುರೇಶ್ ಅವರು ಕೂಡ ಮೂರನೇ ಬಾರಿಗೆ ಆಯ್ಕೆಯಾಗಿದ್ದಾರೆ. ನಮ್ಮ ಗಣೇಶ್ ಅಣ್ಣವರು ಖಜಾಂಚಿಯಾಗಿ ಅವರು ಕೂಡ ಇವಾಗ ಐದನೇ ಬಾರಿ, ಆರನೇ ಬಾರಿ, ಇಪ್ಪತ್ತೈದನೇ ಬಾ ಇಪ್ಪತ್ತೈದು ವರ್ಷ ಅವರು ಕೂಡ ಸುದೀರ್ಘವಾಗಿ ಈ ಸಂಸ್ಥೆನ ನಡೆಸ್ಕೊಂಡ್ಬಂದಿದ್ದಾರೆ ಸುರೇಶ್ ಅವರು ಕೂಡ. ಹಾಗಾಗಿ ಎಲ್ಲರೂ ಕೂಡ ಒಂದು ಮಾರ್ಗದರ್ಶನ, ಒಂದು ಸಹಕಾರದೊಂದಿಗೆ, ಎಲ್ಲ ನಿರ್ದೇಶಕರ ಒಂದು ಸಹಕಾರದೊಂದಿಗೆ ಮತ್ತು ಷೇರುದಾರ ಒಂದು ಸಹಕಾರದೊಂದಿಗೆ ಈ ಸಂಸ್ಥೆ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಸ್ತೇವೆ. ಈಗಾಗಲೇ ಹಲವಾರು ನಿವೇಶನಗಳನ್ನ ನಾವು ಈಗಾಗಲೇ ತೊಗೊಂಡು ನಮ್ಮ ಸಂಸ್ಥೆ ಕೆ ಆರ್ ಪುರಂ ಸಂಜೀವಿನಿ ಆಸ್ಪತ್ರೆ ಏನಿದೆ ಪಕ್ಕದ ನಿವೇಶನ ಕೂಡ ತೊಗೊಂಡಿದ್ವಿ. ಮುಂದಿನ ಮುಂದಿನ ದಿನಗಳಲ್ಲಿ ಅದರಲ್ಲಿ.